ಯಾವ ರೀತಿ ಘಟನೆ ನಡೀತು ಅಂದ್ರೆ, ನಾನು ಒಂದು ಮಾತು ಹೇಳ್ತಕ್ಕಂಥದ್ದು, ರಾಜ್ಯ ಸರ್ಕಾರ ನಿನ್ನೆ ದಿನ IPL match ಆದ ನಂತರ ಯಾವ ರೀತಿ ನೀವು ಇದಕ್ಕೆ ಪೂರ್ವ ಸಿದ್ಧತೆಗಳು, ಪೂರ್ವ ತಯಾರಿಗಳು ಏನ್ ಮಾಡ್ಕೊಂಡಿದ್ರಿ? ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು ಜಾಗದಲ್ಲಿ ಮಾಡಬೇಕಾಗಿತ್ತು ಅಥವಾ ವಿಧಾನಸೌಧದಲ್ಲಿ ಏನ್ ಗೌರವ ಸಲ್ಲಿಸಬೇಕಾಗಿತ್ತು ನಿಮ್ ಪ್ಲೇಯರ್ಸ್ಗೆ ಅಂತ ಅಂದ್ಕೊಂಡಿದ್ರಿ. ಆ ಜಾಗದಲ್ಲಿ ನೀವು ನೀಟಾಗಿ ಪೊಲೀಸ್ ಸಿಬ್ಬಂದಿಗಳನ್ನ ಕರೆಕ್ಟ್ ಆಗಿ ಇಟ್ಕೊಂಡು, ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು, ತಯಾರಿಗಳನ್ನ ಮಾಡ್ಕೊಂಡು ನೀವು ಕಂಡಕ್ಟ್ ಮಾಡಬೇಕಾಗಿತ್ತು. It is a complete mismanagement of the government. ಅತ್ಯಂತ ಬೇಜವಾಬ್ದಾರಿತನದಿಂದ ಇವತ್ತು ಈ ರಾಜ್ಯ ಸರ್ಕಾರ ವರ್ತನೆ ಮಾಡಿದೆ. ಇಲ್ಲಿಯವರೆಗೂ ಬಹುಶಃ ಗೃಹ ಸಚಿವರು ಈಗ ಬಂದಿದ್ರೆ ಏನೋ ನನಗೆ ಗೊತ್ತಿಲ್ಲ, ಈಗ ಬಂದಿದ್ದಾರೆ.
ಬಂದಿದ್ರು. CM, DCM, ಗೃಹ ಸಚಿವ.
ಇಲ್ಲಿಯವರೆಗೂ ಗೃಹ ಸಚಿವರ ಕಡೆಯಿಂದ ನನಗೆ ಗೊತ್ತಿಲ್ಲ, ನಾನು ಇನ್ನೂ ರಿಯಾಕ್ಷನ್ಸ್ ನೋಡಿಲ್ಲ. ನಾನು ಆಸ್ಪತ್ರೆಯಲ್ಲಿ ಕಳೆದ ಒಂದು ಮುಕ್ಕಾಲು ಗಂಟೆಯಿಂದ ಇಲ್ಲೇ ಇದ್ದೇನೆ. ಆದ್ರೆ ಗೃಹ ಸಚಿವರು ಇದಕ್ಕೆ ನೇರವಾಗಿ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ನನ್ನ ಅನಿಸಿಕೆ, ಬಹುಶಃ ಗೃಹ ಸಚಿವರು ಇವತ್ತಿನ ಈ ಒಂದು ಕಂಡಕ್ಟ್ ಏನಿತ್ತು, ಇವತ್ತು IPL players ನ ನೋಡ್ತಕ್ಕಂಥದ್ದಕ್ಕೆ ಜನ ಮುಗಿಬಿದ್ದು ಬಂದಿರತಕ್ಕಂತ ಈ ಒಂದು ವಿಚಾರ ಏನಿದೆ, ಇದ್ರ ಬಗ್ಗೆ ಯಾವ ರೀತಿ ಇವರು ಮುಂಚಿತವಾಗಿ ಒಂದು ಪ್ಲಾನ್ ಅನ್ನ ಮಾಡಿದ್ರು ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಕ್ಕಂಥ ಒಂದು ಸಂಗತಿ ಇದು.
ಸರ್, ಇಡೀ ಇನ್ಸಿಡೆಂಟ್ ಅಲ್ಲಿ ಎಷ್ಟು ಜನ ಮೃತಪಟ್ಟವರು, ಎಷ್ಟು ಜನ ಗಾಯ ಆಗಿದ್ದಾರೆ ಅನ್ನೋ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಸರ್?
ಈಗ ಮಾರ್ಚರಿಗೆ ಹೋಗಿದ್ದೆ, 6 ಜನ, ಅದರಲ್ಲಿ 3 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು ಮೃತಪಟ್ಟಿರ್ತಕ್ಕಂಥದ್ದು ಅಫಿಷಿಯಲಿ they announced. Boring ನಲ್ಲಿ ಮಾತ್ರ. ಇನ್ನ ವೈದೇಹಿನಲ್ಲೂ ಸಾಕಷ್ಟು ಜನ ಇಂಜೂರ್ಡ್ ಆಗಿದ್ದಾರೆ.
ವೈದ್.
ನನಗೆ ಈ ಗಾಡಿನಲ್ಲಿ ಬರ್ಬೇಕಾದ್ರೆ ಕೇಳಿದ್ದು ಒಂದ್ 4 ಜನ ಅಲ್ಲೂ ಮೃತಪಟ್ಟಿದ್ದಾರೆ ಅಂತಕ್ಕಂಥದ್ದು. ಬಟ್ ನಮಗ್ ಗೊತ್ತಿಲ್ಲ ಇನ್ನು ನಂಬರ್ಸ್, ಬಹುಶಃ ಇನ್ನು ಗಗನಕ್ಕೆ ಹೋಗಿ ಟಚ್ ಆಗ್ಬೋದು. ಆದ್ರೆ ಒಂದು ಸರ್, ನಾವಿಲ್ಲಿ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ಇವತ್ತು ನೀವೇನ್ ತರಾತುರಿನಲ್ಲಿ ಇವತ್ತೇನ್ ನೀವು ಮಾಡ್ಬೇಕಾಗಿರ್ಲಿಲ್ಲ ಇದು. If you really wanted to conduct in a good way, ನೀವು ಇನ್ನೂ 2 ದಿನ ಅಲ್ಲ 4 ದಿನ ಟೈಮ್ ತಗೋಬೋದಾಗಿತ್ತು. ಪಾಸಸ್ ಅರೇಂಜ್ಮೆಂಟ್ ಮಾಡ್ಬೇಕಾಗಿತ್ತು ಸರ್ ನೋಡೋದಕ್ಕೆ. ಈಗ ನೀವು ಗೇಟ್ ಓಪನ್ ಮಾಡಿದ ತಕ್ಷಣ ಏನ್ ಮಾಡ್ತಾರೆ ಫ್ಯಾನ್ಸು? ಅವ್ರ ಭಾವನೆಗಳು ಇವತ್ತು ನಿನ್ನೆ ನೋಡಿದ್ವಿ, ಬಹುಶಃ ದೀಪಾವಳಿ ಟೈಮಲ್ಲಿ ಅಷ್ಟು ಪಟಾಕಿ ಹೊಡಿಲಿಕ್ಕಿಲ್ಲ, ಅಷ್ಟು ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡಿದೀವಿ ನಾವು ಇವತ್ತು. ನಿನ್ನೆ ದಿನ RCB ಗೆದ್ದಿದ್ದಕ್ಕೆ.